Mister Ravi sir.
Vehicle ಇದು ಇಂದ ತೊಂಬತ್ತೊಂಬತ್ತರಿಂದ ಈ ಡಿಪಾರ್ಟ್ಮೆಂಟಲ್ಲಿ ಇದ್ವಿ. ಬಟ್ ಒಂಬತ್ತನೇ ಇಸ್ವಿಯಲ್ಲಿ ಓಮಿನಿ ತೊಗೊಂಡ್ವಿ. ಆ ಓಮಿನಿ ತೊಗೊಂಡ್ವಿ. ಆಮೇಲೆ ಗಾಡಿ ತೊಗೊಬೇಕು ಅಂತ ಆಸೆ ಇತ್ತು. ಬಟ್ ಈ ಗಾಡಿ ತೊಗೊತೀವಿ ಅಂತ ಗೊತ್ತಿರಲಿಲ್ಲ. ಯಾವುದೋ ಒಂದು ಆ, ಶಕ್ತಿ ಅಂತ ಹೇಳ್ಬೋದು ಗಾಡಿ. ಆಮೇಲೆ ಇನೋವಾ ತೊಗೊಂಡೆ ಎರಡು ಸಾವಿರದ ಆರದ್ದು. ತೊಗೊಂಡಾದ್ಮೇಲೆ ಇಲ್ಲಿವರೆಗೂ ಅದನ್ನೇ ಇಟ್ಕೊಂಡು ಈಗಲೂ ಇದೆ. ಮತ್ತು ಈಗ ಮೊನ್ನೆ ದಿ- ಗಣಪತಿ ಹಬ್ಬದಲ್ಲಿ ಕ್ರಿಸ್ಟ ತೊಗೊಂಡೆ ಈಗ. ಹಾಗಾಗಿ ಗಾಡಿ ನಮಗೇನೋ ಇಷ್ಟ ಆಗಿದೆ. ಕಿಯಾ ತರಕ್ಕೆ ಹೋಗಿದ್ವಿ, ಯಾ ನಮಗೆ ಅದು ನೋಡಿದ್ವಿ, ಇಷ್ಟ ಆಗಲಿಲ್ಲ. ಆಮೇಲೆ ಈ ಗಾಡಿನೇ ಎಲ್ಲ ಇಷ್ಟ ಮಾಡಿ ತೊಗೊಂಡೆ.
ಸರ್ವಿಸ್ ಎಲ್ಲ ಯಾವ ತರ ಇದೆ?
ಸರ್ವಿಸ್ ಎಲ್ಲ ನಾವು ಇಲ್ಲೇ ಬಿಟ್ಟರೆ ಎಲ್ಲೂ ಮಾಡಿಸಿಲ್ಲ. ಬೇರೆಯವರೆಲ್ಲ ಹೇಳೋರು, ಕಡಿಮೆ ಆಗುತ್ತೆ, ಅಲ್ಲಿ ಮಾಡಿಸ್ಬೇಕು, ಇಲ್ಲಿ ಮಾಡಿಸ್ಬೇಕು ಅನ್ನೋರು. ನಮಗೆ ಅದು ಇಷ್ಟ ಆಗ್ತಿರ್ಲಿಲ್ಲ. ಬಟ್ ಕ್ವಾಲಿಟಿ ಏನೊಂದು ಇರುತ್ತಲ್ಲ, ಹಾಗಾಗಿ ಇಲ್ಲೇ ಮಾಡಿಸ್ತೀವಿ. Thank you sir.
Journey ಬಗ್ಗೆ ಏನಾದ್ರು ಮಾತಾಡಿದ್ರು.
ಮ್ಯಾಕ್ಸಿಮಮ್ ಇರೋದೆಲ್ಲ ಟೊಯೋಟಾ ಕಂಪ್ನಿ. ಇಂಡಿಯಾದಲ್ಲಿ ಎಲ್ಲ ಕ್ಲಾಸ್ ಇದ್ದಾರೆ. So middle class, lower class, lower ಕ್ಲಾಸ್ಗೂ ಆಸೆ ಇದೆ, ನಾವು ಒಳ್ಳೆ ಕಂಪನಿ ಸೇಫ್ಟಿ ವೆಹಿಕಲಲ್ಲಿ ಹೋಗಬೇಕು ಅಂತ. ಆ ಒಂದು ಅವೇರ್ನೆಸ್ಸು ತಾವು ಕ್ರಿಯೇಟ್ ಮಾಡ್ಬೋದು.
ಬಟ್ ಇಲ್ಲಿ ಏನಿದೆ ನಮಗೆ ಅಂದ್ರೆ, ನಾವು ತಗೊಂಡ್ಬಂದ ಏನೊಂದು ಪ್ರಾಬ್ಲಮ್ ಅಂತ ಬಿಟ್ಟರು ಕೂಡ ಟೈಮ್ ಆಗಿದೆ, ಓಕೆ, ಯಾಕಂದ್ರೆ ಹಳೆ ಮಾಡ್ಲು. ಬಟ್ ನನಗೆ ಕೆಲಸ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಆಗಿದೆ. ನಮಗೆ ಗೊತ್ತಿಲ್ಲ.
ಸೆಕೆಂಡ್ಲಿ, ಆ ಗಾಡಿನಲ್ಲಿ ಓಡಾಡುವಂತವ್ರು ಬೇರೆ ಗಾಡಿಗಳನ್ನ ಹತ್ಲಿಕ್ಕೂ ಮನ್ಸಾಗೋದಿಲ್ಲ. ಅದು ಏನು ಅಂತ ಅದು ನನಗೂ ಏನು ಅಂದಾಜಾಗಿಲ್ಲ ಇದುವರೆಗೂ. ಬಟ್ ನಾನು ಎರಡ್ ಸಾವಿರದ ಏಳರಲ್ಲಿ ಗಾಡಿ ತಗೊಂಡಿದ್ದು ಯುನೈಟೆಡ್ ಟೊಯೋಟಾ ಮುನ್ನೂರಲ್ಲಿ. ಇವತ್ತಿಗೂ ಕೂಡ ನಾನು ಏನೇ ಏನಾದ್ರು ಸಮಸ್ಯೆ ಬಂದ್ರೆ ಇವಾಗ ಶಕ್ತಿ ಟೊಯೋಟಾ ಬರ್ತಾ ಇದ್ದೀನಿ. ಸರ್ವಿಸ್ ಕೂಡ ಬಹಳ ಚೆನ್ನಾಗಿ ಕೊಡ್ತಾ ಇದೆ.
ನನ್ನ ಮಕ್ಕಳು ನಾನು ಇನೋವಾ ಗಾಡಿ ಮುಂದೆ ಹೋಗ್ತಾ ಇದ್ರೆ, ಪಾಪ ಇದೇನು ಇಷ್ಟೊತ್ತಾದ್ರೂ ನಮಗೆ ಇಷ್ಟು ಚಚ್ಕ ಬಂದಿದೆಯಲ್ಲ ಗಾಡಿ, ನನಗೆ ಎಷ್ಟು ಹೋದ್ರು ಹೊಡೆಯಕ್ ಆಗ್ತಾ ಹಿಡಿಯಕ್ ಆಗ್ತಾ ಇಲ್ಲ ಅಂತಾರೆ. ನಮಗೆ ಖುಷಿ. ಇನೋವಾ ನಮ್ ಕೈ ಸಿಕ್ಕಿದ್ರೆ ಟಾಪ್ ಅಲ್ಲಿ ಹೋಗ್ತಾ ಇದ್ರೆ ಮೂರ್ನಾಲ್ಕು ಸಲ ಕೈ ಆಡಿಸ್ತೀವಿ ನಾವು, ಇಲ್ಲ ಸೆಕೆಂಡ್ ಫೋರ್ತ್ ಅಲ್ಲಿ ಇದೆಯಾ ಗಾಡಿ ಅನ್ಸುತ್ತೆ. ಆ ರೀತಿ ನನಗೆ ಇನೋವಾ ಅಷ್ಟು ಸಫಿಸಿಯೆಂಟ್ ಡ್ರೈವಿಂಗ್ ಕೊಟ್ಟಿದೆ.
ಎಲ್ಲರಿಗೂ ನಮಸ್ಕಾರ.
ಆ, ಇವತ್ತು ಇವತ್ತಿನ ದಿನ ಶಕ್ತಿ ಟೊಯೋಟಾ ಯಾವ ನಮ್ಮ ಕಸ್ಟಮರ್ಸ್ಗಳು ಕಳೆದ ಇಪ್ಪತ್ತು ವರ್ಷದಿಂದ ಅವರ ಇನೋವಾ ವೆಹಿಕಲ್ ಅನ್ನ ಕಂಟಿನ್ಯೂಸ್ ಆಗಿ ಉಪಯೋಗಿಸ್ತಾ ಬಂದಿದ್ದಾರೆ, ಅಂತ ಕಸ್ಟಮರ್ಸ್ಗಳನ್ನ ನಾವು ಅಭಿನಂದಿಸೋ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ. ಇದು ಕಸ್ಟಮರ್ಸ್ಗಳಿಗೆ ತುಂಬಾ ಸಂತೋಷ ಪಡಿಸ್ಬೇಕು, ಹಾಗೇನೆ ಅವರ ಒಂದು ವೆಹಿಕಲ್ಗಳನ್ನ ಅವರ ನಿಯರೆಸ್ಟ್ ಪ್ಲೇಸ್ ಅಲ್ಲಿ ಸರ್ವಿಸ್ ಮಾಡ್ಕೊಡ್ಬೇಕು ಅಂತ ಹೇಳಿ ಶಿವಮೊಗ್ಗ, ಹಾಸನ್, ಚಿಕ್ಕಮಗಳೂರು, ಕಡೂರ್ ಹಾಗೆ ಸಾಗರ ಈ ಮೂ ಐದು ಸ್ಥಳಗಳಲ್ಲಿ ನಾವು ಆ ಎಲ್ಲಾ ಟೊಯೋಟಾ ವೆಹಿಕಲ್ಸ್ ಗಳನ್ನ ಸರ್ವಿಸ್ ಮಾಡಿ ಕೊಡ್ತಕ್ಕಂತ ಒಂದು ಫೆಸಿಲಿಟಿನ ಪ್ರೊವೈಡ್ ಮಾಡಿದ್ದೀವಿ. ನಟರಾಜು, ಕ್ಲಸ್ಟರ್ ಹೆಡ್ ಆಗಿದ್ದೀನಿ. So thank you.